ಆಲಮೇಲ ತಾಲೂಕಿನ ಕಡಣಿ ಗ್ರಾಮದಲ್ಲಿ ಶ್ರೀರಾಮನ ಜನ್ಮದಿನವನ್ನು ಶ್ರೀರಾಮನ ಭಕ್ತರು ಹಾಗೂ ಗೆಳೆಯರ ಬಳಗದವರು ಆಚರಣೆ ಮಾಡಿದರು. ಇದೇ ವೇಳೆ ಫೋಟೋ ಪೂಜೆ ನೆರವೇರಿಸಿದ ಡಾಕ್ಟರ್ ಮಲ್ಲು ಪ್ಯಾಟಿ ಜ್ಯೋತಿ ಬೆಳಗಿಸಿ ಮಾತನಾಡಿದ ಆಲಮೇಲ ವಲಯದ ಕರವೇ ಅಧ್ಯಕ್ಷ ಸಂತೋಷ್ ಕ್ಷತ್ರಿ, ಹಿರಿಯರಾದ ಭೋಗಣ್ಣ ಲಾಳಸಂಗಿ, ಗ್ರಾಮ ಪಂಚಾಯಿತಿ ಸದಸ್ಯರು, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಬಸಲಿಂಗಪ್ಪ ಕತ್ತಿ, ಸಂಜು ಕಾಪ್ಸೆ ಈ ಕಾರ್ಯಕ್ರಮದ ಬಗ್ಗೆ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಅಣವೀರ ಸೌಕಾರ್ ಕತ್ತಿ, ಭೀಮರಾಯ ತಾವರಗೇರಿ, ಆನಂದಗೌಡ ಪಾಟೀಲ್, ಗಂಗಾಧರ್ ಸುತಾರ್, ಈರಣ್ಣ ಸುತಾರ್, ಈರಣ್ಣ ಕತ್ತಿ, ಶ್ರೀಶೈಲ್ ಪಾಟೀಲ್ ಶಿಕ್ಷಕರು, ನೀಲಕಂಠ ಕತ್ತಿ, ಕೃಷ್ಣ ಪಾತ್ರೋಟಿ, ಕಲ್ಲಪ್ಪ ಕೊರುಳ್ಳಿ ದಳಪತಿ ಅನೇಕ ಯುವಕರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು.
ವಿಶ್ವರೂಪಿ ವಿಶ್ವವ್ಯಾಪಿ ರಾಮಚಂದ್ರನು, ವಿಶ್ವಕ್ಕೆಲ್ಲ ಮಮ ಮಾದರಿ ಶ್ರೀರಾಮನು.
ಈ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿರ್ತಕ್ಕಂಥ ಆತ್ಮೀಯರಾಗಿರ್ತಕ್ಕಂಥ ಶ್ರೀ ಸಂತೋಷ್
ಪ್ರಥಮವಾಗಿ ಹೆಣ್ಣು ಮಗು ಜನನವಾಗ್ತದ. ಆ ಹೆಣ್ಣು ಮಗುವಿನ ಹೆಸರಲ್ಲಿ ಶಾಂತಕ ಅಂತ. ಆ ಹೆಣ್ಣು ಮಗುವಿನ ಜನನವಾದ ನಂತರ ದಶರಥ ಮಹಾರಾಜರಿಗೆ ಬಹಳ ದಿನಗಳವರೆಗೆ ಮಕ್ಕಳೇ ಆಗ್ತಾ ಇಲ್ಲ. ಗಂಡು ಮಗುವಿನ ಆಶೆ ಅವನಲ್ಲಿ ಬಹಳಷ್ಟು ಇಂಥ ಮಹಾನ್ ಸಾಮ್ರಾಜ್ಯಕ್ಕೆ ಒಂದು ಗಂಡು ಮಗುವಿನ ಜನನ ಬೇಕು ಅನ್ನುವಂಥ ಆಸೆ ಬಹಳ ಇತ್ತು. ಅದಕ್ಕೋಸ್ಕರ ಮತ್ತೆ ಮುಂದೆ ಅವ ಕೌಶಲ್ಯ ಮದುವೆ ಆದ ನಂತರ ಮತ್ತೆ ಕೈಕೇಯಿಯನ್ನು ಮದುವೆ ಆಗ್ತಾನ. ಆದರೂ ಅವನಿಗೆ ಗಂಡು ಮಗುವಿನ ಜನನವಾಗುವುದಿಲ್ಲ. ಮುಂದೆ ಮತ್ತೆ ಸುಮಿತ್ರಳನ್ನು ಮದುವೆ ಆಗ್ತಾನ. ಅವಾಗ ಗಂಡು ಮಗು ಅವನಿಗೆ ಜನನವಾಗುವುದೇ ಇಲ್ಲ. ಅವಾಗ ಋಷಿ ಮುನಿಗಳಿಗೆ ಮೊರೆ ಹೋಗ್ತಾನ, ನನಗೆ ಗಂಡು ಮಗು ಬೇಕು, ಇಂಥ ಮಹಾನ್ ಸಾಮ್ರಾಜ್ಯ ಆಳಕ್ಕೆ ಒಂದು ಗಂಡು ಮಗುವಿನ ಅವಶ್ಯಕತೆ ಇದೆ, ಹೇಗೆ ಮಾಡಬೇಕು ಅಂತ ಋಷಿ ಮುನಿಗಳಲ್ಲಿ ಹೋದಾಗ ವಶಿಷ್ಠ ಮುನಿಗಳು ಒಂದು ಮಾತು ಹೇಳ್ತಾರ, ನೀವು ಗಂಡು ಮಗುವನ್ನು ಪಡೆಯಬೇಕಾದರೆ ಪ್ರಥಮವಾಗಿ ಹುಟ್ಟಿದ ಒಂದು ಹೆಣ್ಣು ಮಗುವಿನ ನೀನು ತ್ಯಾಗ ಮಾಡಬೇಕಾಗ್ತಂತ ಆ ಋಷಿ ಮುನಿ ವಶಿಷ್ಠ ಮುನಿಗಳು ಹೇಳಿದಾಗ ಅವಾಗ ಕೌಶಲ್ಯ ದಶರಥ ಮಹಾರಾಜ ದಿಗ್ಭ್ರಾಂತರಾಗ್ತಾರ. ಈಗ ಹುಟ್ಟಿದ ಮಗುವನ್ನು ನಾನು ತ್ಯಾಗ ಮಾಡಿದರೆ ಹೇಗೆ, ಈ ಸಮಾಜ ನನ್ನನ್ನು ತಿರಸ್ಕರಿಸ್ತದ, ನಾನು ತ್ಯಾಗ ಮಾಡುವುದಿಲ್ಲ ಅಂತ ಹೇಳ್ತಾರೆ. ಆದರೆ ತ್ಯಾಗ ಮಾಡಬೇಕಂತ ಅನಿವಾರ್ಯತೆ ಇರ್ತದೆ. ಯಾಕಂದ್ರೆ ಇಂಥ ಸಾಮ್ರಾಜ್ಯಕ್ಕೆ ಒಂದು ಗಂಡು ಮಗುವಿನ ಅವಶ್ಯಕತೆ. ಆ ಚಿಂತೆಯಲ್ಲಿದ್ದಾಗ ಆ ಹೆಣ್ಣು ಮಗುವಿನ ಸಣ್ಣದಾದ ಹೆಣ್ಣು ಮಗುವಿನಲ್ಲಿ ಈ ವಿಚಾರ ತಿಳಿದಾಗ ಆ ಮಗು ಹೇಳ್ತದೆ.
ಹಾಗೂ ಈ ಕಾರ್ಯಕ್ರಮದ ಅಧ್ಯಕ್ಷರೇ ಹಾಗೂ ಉಪಾಧ್ಯಕ್ಷರೇ ಮಲ್ಲು ಪ್ಯಾಟಿಯವರೇ ಹಾಗೂ ಗ್ರಾಮ ಪಂಚಾಯತಿಯ ಅಧ್ಯಕ್ಷರಾದ ಬಸವಲಿಂಗಪ್ಪ ಕತ್ತಿಯವರೇ, ಈರಣ್ಣ ಕತ್ತಿಯವರೇ ಹಾಗೂ SDMC ಅಧ್ಯಕ್ಷರಾದ ಆನಂದಗೌಡ ಪಾಟೀಲ್ ಅವರೇ, ಶ್ರೀರಾಮ ಸೇನೆ ಈ ಒಂದು ಕಾರ್ಯಕ್ರಮ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ನಮ್ಮ ಗ್ರಾಮದಲ್ಲಿ ಹಮ್ಮಿಕೊಳ್ತೇವೆ. ವಿಶೇಷ ಏನ್ ಹೇಳ್ಬೇಕಪ್ಪ ಅಂತ ಕೇಳಿದ್ರೆ, ನಮ್ಮ ನಿಮ್ಮೆಲ್ಲರ ನೂರಾರು ವರ್ಷದ ಕನಸು ನನಸಾಗಿದ್ದು, ಮಂದಿರ್ ಬನಂಗೆ ಮಂದಿರ್ ತಾರೀಖ್.